ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಈ ಒಂದು ಪವಿತ್ರ ಸ್ಥಳದಲ್ಲಿ ಇಂದಿನ ದಿನ ದ್ವಿತೀಯ ಸರ್ವಧರ್ಮ ಸಮ್ಮೇಳನವನ್ನ ಹಮ್ಮಿಕೊಂಡಿರುವ ಎಲ್ಲ ವಿವೇಕ ಹೋರಾಟ ಸಮಿತಿಯ ಸದಸ್ಯರಿಗೂ ಅದರ ಅಧ್ಯಕ್ಷರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರ ಜೊತೆಗೆ ನನ್ನಂತ ಕಿರಿಯನನ್ನು ಕೂಡ ವೇದಿಕೆ ವಿಷಯದಲ್ಲ ನನ್ನ ಜೀವನ ಪಾವನ ಆಯಿತು ಅನ್ನಿಸ್ತಾ ಇದೆ. ಸರ್ವಧರ್ಮ ಸಮ್ಮೇಳನ ಇದರ ಅವಶ್ಯಕತೆ ಏನು ಅಂತ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇಡೀ ಪ್ರಪಂಚವನ್ನ ನೋಡಿದಾಗ ನಮಗೆ ಏಳು ಖಂಡಗಳಿದಾವೆ. ಏಳು ಖಂಡಗಳಲ್ಲಿ ಅತಿ ದೊಡ್ಡದಾದಂತ ಖಂಡ ಅದು ಏಷ್ಯಾ ಖಂಡ. ಏಷ್ಯಾ ಖಂಡದ ದಕ್ಷಿಣ ಭಾಗಕ್ಕೆ ನೋಡಿದಾಗ ಒಂದು ಅದ್ಭುತವಾದಂತಹ ಪ್ರದೇಶ ಕಾಣುತ್ತೆ, ಅದುವೇ ಭಾರತ ದೇಶ. ಭಾರತ ದೇಶ ಎಲ್ಲ ರಾಷ್ಟ್ರಗಳನ್ನ ನೋಡಿದಾಗ ಭಾರತ ದೇಶ ಏಕೆ ವಿಭಿನ್ನವಾಗಿ ಕಾಣುತ್ತದೆ ಅನ್ನುವಂತ ಪ್ರಶ್ನೆ ಬರುತ್ತೆ. ಎಲ್ಲ ದೇಶಗಳಲ್ಲಿ ಭಾರತ ವಿಭಿನ್ನವಾದಂತ ದೇಶ. ಯಾಕೆ ವಿಭಿನ್ನವಾದಂತ ದೇಶ ಅಂದ್ರೆ, ಇಲ್ಲಿ ಈ ಪುಣ್ಯ ಭೂಮಿಯಲ್ಲಿ ಎಷ್ಟೊಂದು ಜಾತಿ ಧರ್ಮಗಳುಂಟು. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಹೀಗೆ ಹೇಳ್ತಾ ಹೋಗ್ಬಿಟ್ರೆ ಸಾಯಂಕಾಲವರೆಗೂ ವರೆಗೂ ಕೂಡ ನಾನು ಧರ್ಮದ ಹೆಸರುಗಳನ್ನೇ ಹೇಳ್ಕೊತ ಹೋಗ್ಬೇಕಾಗುತ್ತೆ. ಅಂತಹ ಹಲವಾರು ಧರ್ಮಗಳನ್ನ ಒಳಗೊಂಡು ಇಲ್ಲಿ ಅಶಾಂತಿಯನ್ನ ಅನ್ನುವಂಥ ಪದನೇ ಇಲ್ಲದೆ ಎಲ್ಲರೂ ಸಮನಾಗಿ, ಎಲ್ಲರೂ ಸಹೋದರನುತ್ತ ಸಹೋದರ ಸಹೋದರಿ ಅನ್ನುವಂಥ ಭಾವದಿಂದ ಎಲ್ಲರೂ ಒಗ್ಗೂಡಿ ಬದುಕಿಗೆ ಎಲ್ಲ ತಾರತಮ್ಯಗಳಿದ್ರು, ಬೇರೆ ಬೇರೆ ಸಂಪ್ರದಾಯಗಳಿದ್ರು ಕೂಡ ಒಗ್ಗಟ್ಟಿನಿಂದ ಹೇಗೆ ಬದುಕಬೇಕೆನ್ನುವುದನ್ನ ಭಾರತ ದೇಶ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದೆ. ಅದಕ್ಕೋಸ್ಕರ ಈ ಭಾರತ ಶ್ರೇಷ್ಠವಾಗಿದೆ. ಪ್ರಿಯ ಸಹೋದರರೇ, ಭಾರತ ಶ್ರೇಷ್ಠವಾಗಿದೆ.
ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ ಮೂರು ಸೆಪ್ಟೆಂಬರ್ ಹನ್ನೊಂದು ಆ ದಿನ ಕೇಳ್ಬಿಟ್ರೆ ಪ್ರತಿಯೊಬ್ಬ ಭಾರತೀಯನಲ್ಲಿ ರೋಮಾಂಚನದ ಭಾವ ಎದ್ದು ಬಿಡುತ್ತೆ. ಅಮೇರಿಕಾದ ಅಮೆರಿಕಾದ ಚಿಕಾಗೋ ಸಮ್ಮೇಳನದಲ್ಲಿ ಸಾವಿರದ ಎಂಟುನೂರ ತೊಂಬತ್ ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಇದೇ ರೀತಿಯಾಗಿ ಬೃಹದಾಕಾರದಲ್ಲಿ ಸರ್ವಧರ್ಮ ಸಮ್ಮೇಳನವನ್ನ ಹಮ್ಮಿಕೊಂಡಿತ್ತು. ವಿವೇಕಾನಂದರ ಮೊದಲ ಐದು ನುಡಿಗಳು brothers and sisters of America, ಸಹೋದರ ಸಹೋದರಿ ಎನ್ನುವಂತಹ ಭಾವ ಇಡೀ ಪ್ರಪಂಚವನ್ನ ದಿಗ್ಭ್ರಮೆಗೊಳಿಸಿತು. ಕಾರಣ ಏನಂದ್ರೆ, ಯಾವುದೋ ಒಂದು ದೇಶದಿಂದ ಬಂದಂತ ವ್ಯಕ್ತಿ ಇಡೀ ಪ್ರಪಂಚವನ್ನ ಸಹೋದರ ಸಹೋದರಿ ಎನ್ನುವಂತ ಭಾವದಿಂದ ನೋಡ್ತಾ ಇದ್ದಾನಲ್ಲ, ಎಂತ ಮಹಾನ್ ಭಾವ. ಆ ಮಹಾನ್ ಭಾವ ಅಂತ ಆ ಧೂಳಿನಿಂದ, ಆ ಭಾರತದ ಧೂಳಿನಿಂದ ಬಂದಿದ ಧೂಳಿನಿಂದ ಕಾಲದಿಂದ ಎಲ್ಲ ಇಡೀ ಜನರ swaami vivekaananda ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ನಾವು ಭಾರತಕ್ಕೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ, ನಾವು ಬದುಕಿನಲ್ಲಿ ಆ ಸ್ವಾಮೀಜಿಯ ಧೂಳು ನಮ್ಮ ತಲೆ ಮೇಲೆ ಬಿದ್ರೆ ಸಾಕು, ನಮಗೆ ಮುಕ್ತಿಯ ಮಾರ್ಗ ಸಿಗ್ತದೆ ಅಂತ ಅನ್ನುತ್ತಾ ಇಡೀ ಪ್ರಪಂಚವೇ ತಿಳ್ಕೊಳ್ಳುತ್ತೆ. ಪ್ರಿಯ ಸಹೋದರರೇ, ಇಡೀ ಪ್ರಪಂಚವೇ. ಎಂತವರು ವಿವೇಕಾನಂದರು ಅನ್ನೋದ್ರ ಬಗ್ಗೆ ವಿವೇಕಾನಂದರ ಒಂದು ಕೆಲವು ಹೆಸರುಗಳಲ್ಲಿ ಮೆನ್ಷನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ವಿವೇಕಾನಂದರನ್ನ ಯಾವತ್ತೂ ಶಬ್ದದಲ್ಲಿ ಹಿಡಿದಿಡೋಕ್ಕಾಗೋದಿಲ್ಲ. ವಿವೇಕಾನಂದರು ಅಂದ್ರೆ ಏನು ಅಂದ್ರೆ, ವಿ ವಿನಯವೇ ನಿಮಗೆ ಅಂದ, ವೇ ವೇದ ವಾಕ್ಯದಂತಿರುವ ನಿಮ್ಮ ಮಾತೇ ಚಂದ, ಕ ಕಪಟ ರಹಿತವಾದ ನಿಮ್ಮ ನೋಟವೇ ಶ್ರೀಗಂಧ, ನಂ ನಂದನವನವಾಗಿತ್ತು ಆ ನಿಮ್ಮ ಜೀವನ ಕ್ಷಣಗಳು, ದ ದಯವಿಟ್ಟು ಸಕಲ ಜೀವಿಗಳಲ್ಲಿ ವಿವೇಕಾನಂದರೇ ನೀವು ಯಾವಾಗಲೂ ಯುವಕ, ಮರಳಿ ಬನ್ನಿ ಮರಳಿ ಬನ್ನಿ, ಅದು ಭಾರತ ದೇಶದ ಯುವಕರ ಉದ್ಧಾರಕ, ಅದು ಭಾರತ ದೇಶದ ಯುವಕರ ಉದ್ಧಾರಕ ಅಂತ ವಿವೇಕಾನಂದರ ಹೆಸರಿನಲ್ಲಿ ನನ್ನ ಸಹೋದರರಂತಹ ರಾಜು ಅವರು ವಿವೇಕ ಹೋರಾಟ ಸಮಿತಿಯನ್ನ ಕಟ್ಟಿದ್ದಾರೆ. ಏನು ಇದರ ಮೂಲ ಉದ್ದೇಶ? ಭಾರತ ದೇಶದಲ್ಲಿ ಭ್ರಷ್ಟಾಚಾರ ಅನ್ನೋದು ಎಷ್ಟು ಆಳಕ್ಕೆ ಹೋಗಿದೆ ಅಂದ್ರೆ ಅಳತೆ ಮಾಡೋದಕ್ಕೆ ಅಳತೆ ಮಾಪಕಗಳೇ ಇಲ್ಲ. ಭಾರತ ದೇಶದಲ್ಲಿ ನೂರ ಇಪ್ಪತ್ತೈದು ಕೋಟಿ ಜನ ಇದ್ದಾರೆ. ಅದರಲ್ಲಿ ಪ್ರತಿಶತ ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಯುವಕರಿದ್ದಾರೆ. ಯುವಕರಿಗೆ ಅಧ್ಯಯನ ಮಾಡಿದ್ದಾರೆ, ಅವರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳಾಗಿದ್ದಾರೆ. ಭಾರತ ದೇಶದಲ್ಲಿ ಎಷ್ಟೋ ಜನರಿಗೆ ತಿನ್ನೋದಕ್ಕೆ ಕುಡಿಯೋ ತಿನ್ನೋದಕ್ಕೆ ಅನ್ನ, ಕುಡಿಯೋದಕ್ಕೆ ನೀರು, ಉಡೋದಕ್ಕೆ ಬಟ್ಟೆ ಸಿಗ್ತಾ ಇಲ್ರಿ ಎಷ್ಟೋ ಜನರಿಗೆ.
ಇವೆಲ್ಲ ಭಾರತದಲ್ಲಿ ಜ್ವಲಂತವಾಗಿ ಕಾಡುತ್ತಿರುವ ಸಮಸ್ಯೆಗಳನ್ನ ಬುಡೆ ಸಮೇ ಬುಡ ಸಮೇತ ಕಿತ್ತು ಹಾಕ್ಬೇಕನ್ನುವಂತ ಒಂದೇ ಒಂದು ಮೂಲ ಉದ್ದೇಶದಿಂದ ಹುಟ್ಟಿಕೊಂಡ ಸಮಿತಿಯೇ ಅದು ವಿವೇಕ ಹೋರಾಟ ಸಮಿತಿ. ಅದು ವಿವೇಕ ಹೋರಾಟ ಸಮಿತಿ. ವಿವೇಕ ಹೋರಾಟ ಸಮಿತಿಯಲ್ಲಿ ಯಾವುದೇ ಸ್ವಾರ್ಥ ಮನೋಭಾವ ಇಲ್ಲ. ಇಲ್ಲಿ ಎಲ್ಲ ಧರ್ಮದ ಯುವಕರಿಗೆ ಆಹ್ವಾನ ಇದೆ. ವಿವೇಕಾನಂದರ ಸಮಿತಿಯಲ್ಲಿ ಇದೇ ಧರ್ಮದ ಯುವಕರು ಬರ್ಬೇಕನ್ನ ಯಾವುದೂ ಇಲ್ಲ. ಕಲಘಟಗಿಯ ತಾಲೂಕಿನ ಪ್ರತಿಯೊಬ್ಬ ಧರ್ಮದ ಯಾವುದೇ ವ್ಯಕ್ತಿ ಬಂದರೂ ಕೂಡ ಇಲ್ಲಿ ಆಹ್ವಾನ ಇದೆ. ಭಾರತ ದೇಶವನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರ್ಥಿಕವಾಗಿ ಸುಭದ್ರವಾದಂತ ಭಾರತವ ಆಗ್ಬೇಕು ಅಂತ ಕನಸು ಕಂಡಂತ ಮಹಾನ್ ವ್ಯಕ್ತಿ, ಶ್ರೇಷ್ಠ ರಾಷ್ಟ್ರಪತಿ A P J Abdul Kalam ಅವರ ಕನಸಾಗಿತ್ತು. ಆ ಕನಸನ್ನ ನನಸು ಮಾಡಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ವಿದ್ಯುತ್ ಶಕ್ತಿ ಅಂತ ವಿದ್ಯುತ್ ಶಕ್ತಿ ಅಂತ ಶಕ್ತಿ ಉಳ್ಳಂತವರು. ಅಂತಹ ಯುವಕರಿಂದ ಮಾತ್ರ ಭಾರತ ದೇಶದ ಅಭಿವೃದ್ಧಿ, ಅದು ಸಾಮಾಜಿಕವಾಗಿ, ನೈತಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಿಂದಲೂ ಕೂಡ ಭಾರತ ದೇಶವನ್ನ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ. ರಾಜು ಅವರ ಬಗ್ಗೆ ಎರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಹದಿನೈದು ದಿನದ ಹಿಂದೆ ಜನವರಿ ಹನ್ನೆರಡಕ್ಕೆ ಇಲ್ಲಿಗೆ ಬಂದಿದ್ದೆ ನಾನು. ಅವ್ರ ಬಗ್ಗೆ ಕೇಳಿ ನಾನೇ ದಿಗ್ಭ್ರಾಂತನಾದೆ. ಶಾಲೆಗೆ ಹೋಗದಿರುವಂತಹ ವ್ಯಕ್ತಿ, ಅನಕ್ಷರಸ್ಥ ಅಂತ ತಿಳ್ಕೊಂಡಂತ ವ್ಯಕ್ತಿ, ಯಾವಾಗ ವಿವೇಕಾನಂದರ ವಿಚಾರಧಾರೆಗಳು ರಾಜು ಅವರ ಮನಸ್ಸಿನಲ್ಲಿ ಮೂಡ್ತು, ಅವರ ಕೋಣೆಯನ್ನು ನಾನು ನೋಡಿದೆ. ಅಲ್ಲಿ ಏನಿದೆ ಗೊತ್ತಾ? ಎರಡು ಬೆಡ್ಶೀಟ್ ಇದೆ, ಐವತ್ತು ಅರವತ್ತು ವಿವೇಕಾನಂದರ ಪುಸ್ತಕಗಳಿವೆ. ವಿವೇಕಾನಂದರ ರಾಜು ಅವರ ಒಂದು ದೊಡ್ಡ ಆಸ್ತಿ ಏನು ಗೊತ್ತಾ? ಐವತ್ತು ಅರವತ್ತು ವಿವೇಕಾನಂದರ ಪುಸ್ತಕಗಳು ಹೊರತು ಇಲ್ಲಿ ಯಾವುದು ಬೇರೆ ಅಲ್ಲ. ಆ ವಿಚಾರಧಾರೆಗಳು ಏನಿದೆ ಅಂದ್ರ ಇಡೀ ಪ್ರಪಂಚವನ್ನೇ ಸಮನಾಗಿ ನೋಡುವಂತ ಮಾನವತಾ ವಾದಿಯಾಗುವಂತ ವಿಚಾರಧಾರೆಗಳು. ನೀನು ಅಯೋಗ್ಯನಲ್ಲ, ನೀನು ಅಸಮರ್ಥನಲ್ಲ, ನಿನ್ನಲ್ಲಿ ಕೂಡ ಪ್ರಪಂಚವನ್ನೇ ಗೆಲ್ಲುವ ತಾಕತ್ತು ಇದೆ ಅಂತ ತೋರಿಸಿಕೊಳ್ಳುವಂತ ವಿಚಾರಗಳು ವಿವೇಕಾನಂದರಲ್ಲಿ ಇರುವಂತ ವಿಚಾರಗಳನ್ನ ಆ ಪುಸ್ತಕದಲ್ಲಿವೆ. ಆ ವಿಚಾರಧಾರೆಗಳನ್ನ ಅಧ್ಯಯನ ಮಾಡಿದಂತ ಒಬ್ಬ ಅನಕ್ಷರಸ್ಥ ವ್ಯಕ್ತಿ ಇವತ್ತು ಇಡೀ ತಾಲೂಕಿಗೆ ಮಾರ್ಗದರ್ಶನಕ ಆಗಿ ಹೆಮ್ಮರವಾಗಿ ಬೆಳೆಯೋದಕ್ಕೆ ಕಾರಣ ವಿವೇಕಾನಂದರ ವಿಚಾರಧಾರೆಗಳು. ಯಾಕೆ ನಾನು ಪ್ರತಿ ಕ್ಷಣ ವಿವೇಕಾನಂದ ವಿವೇಕಾನಂದ ತೋತಾ ಇದ್ದೀನಿ ಅರ್ಥ ಇಲ್ಲಿ ಧರ್ಮ ಯಾವುದು? ಈ ಧರ್ಮ ಎಲ್ಲ ಧರ್ಮಗಳಲ್ಲಿ ಮೂಲ ಉದ್ದೇಶನೇ ಶಾಂತಿಯನ್ನ ಕಾಪಾಡೋದು, ಸಹನೆಯನ್ನ ಕಾಪಾಡೋದು, ಇವರು ನನ್ನ ಸಹೋದರ, ಅವರು ನನ್ನ ಸಹೋದರಿ ಅನ್ನುವಂಥ ಭಾವ ಹುಟ್ಟಿಸುವುದೇ ಎಲ್ಲ ಧರ್ಮಗಳ ಮೂಲ ಉದ್ದೇಶ. ಭಾರತ ದೇಶದಲ್ಲಿ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟೇಜು ಯಾವ ಧರ್ಮದವರು ಕೂಡ ಜಗಳ ಮಾಡಬೇಕು, ಭ್ರಷ್ಟಾಚಾರ ಮಾಡಬೇಕು, ಕೋಮುವಾದ ಮಾಡ್ಬೇಕಂತ ಯಾರು ಇಲ್ಲ. ಎಲ್ಲ ಧರ್ಮಗಳಲ್ಲಿ ಒಂದು ಐದು ಪರ್ಸೆಂಟೇಜು ಅಂತ ಅಯೋಗ್ಯ ವ್ಯಕ್ತಿಗಳಿದ್ದಾರೆ. ತೊಂಬತ್ತೈದು ಪರ್ಸೆಂಟೇಜ್ ಒಬ್ಬ ಒಳ್ಳೆ ಜನರನ್ನ ಹಾಳು ಮಾಡಿ ಅವರಲ್ಲಿ ದ್ವೇಷ ಭಾವ ಮೂಡಿಸುವಂತಹ ಒಂದು ಐದು ಪರ್ಸೆಂಟೇಜ್ ಇದ್ದಾರೆ. ತೊಂಬತ್ತೈದು ಪರ್ಸೆಂಟೇಜ್ ಜನ ಸುಮ್ಮನೆ ಸಮಾಧಾನ ಕುತ್ಕೊಂಡಂತ ಅವರೆಲ್ಲ ಕೋಮುವಾದವನ್ನು ಎಬ್ಬಿಸ್ತಾ ಇದ್ದಾರೆ. ಭಾರತ ದೇಶ ಇಡೀ ಪ್ರಪಂಚಕ್ಕೆ ಆಧ್ಯಾತ್ಮವನ್ನು ಕೊಟ್ಟಂತ ದೇಶ ಇದು. ಅದಕ್ಕಾಗಿ ಈ ಸರ್ವಧರ್ಮ ಸಮ್ಮೇಳನದ ಮೂಲ ಉದ್ದೇಶ ಅಂತ ಐದು ಪರ್ಸೆಂಟೇಜ್ ಜನ ಏನಿದಾರಲ್ಲ ಕೋಮುವಾದವನ್ನು ಎಬ್ಬಿಸೋರು, ಜಾತಿ ಜಾತಿಗಳಲ್ಲಿ ಭೇದ ಹುಟ್ಟಿಸಿ ಅವರಿಗೆ ನೋವನ್ನು ಉಂಟು ಮಾಡೋದು, ಅದನ್ನ ನಿರ್ನಾಮ ಮಾಡೋಕನ್ನುವಂತ ಮೂಲ ಉದ್ದೇಶ ಇದು ಸರ್ವಧರ್ಮ ಸಮ್ಮೇಳನ ಹಮ್ಮಿಕೊಂಡಿದೆ ಸಹೋದರರೇ. ಅದಕ್ಕಾಗಿ ಮಹಾನ್ ಪೂಜ್ಯರು ಎಲ್ಲ ಇನ್ನು ಮಾತಾಡೋರಿದ್ದಾರೆ. ಇಲ್ಲಿ ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ನಾನು ರಾಜಕೀಯವಾಗಿ ಮಾತಾಡೋ ಸ್ಟೇಜು ಅಲ್ಲ, ರಾಜಕೀಯ ಅವಶ್ಯಕತೆ ಇಲ್ಲ. ಭಾರತ ದೇಶಕ್ಕೆ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಅದು ಆಗ್ತಾ ಇದೆನಾ? ನಾವು ಮತವನ್ನು ಹಾಕಿದಂತಹ ವ್ಯಕ್ತಿಗಳು ಪುಂಡ ಪೋಖರಿಗಳಾಗಿ ತಿರುಗಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಪ್ರಜಾಪ್ರಭುತ್ವದ ಪ್ರಭುಗಳು, ನಾವು ಆಯ್ಕೆ ಮಾಡಿದಂತಹ ಪ್ರಭುಗಳು ಹೇಗಿರ್ಬೇಕಪ್ಪ ಅಂದ್ರೆ, ಪ್ರತಿಯೊಬ್ಬ ಪ್ರಜೆಯಲ್ಲಿಯೂ ಕೂಡ ದೇವರನ್ನು ಕಾಣುವಂತಹ ಮನೋಭಾವ ಉಳ್ಳಂತಹ ವ್ಯಕ್ತಿ ಮಾತ್ರ ಈ ದೇಶದಲ್ಲಿ ಪ್ರಭು ಆಗ್ಬೇಕೇ ವಿನಃ ನೀಚರು, ಆ ದರೋಡೆಕಾರರು, ಆ ಹುಂಬರು ಆಗ್ಬಾರ್ದು. ಅದಕ್ಕಾಗಿ ನನ್ನೆಲ್ಲ ಯುವ ಸ್ನೇಹಿತರಿದ್ದೀರಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಇಡೀ ಪ್ರಪಂಚವನ್ನೇ ಆಳುವಂತ ತಾಕತ್ತಿದೆ. ಇಲ್ಲಿ ನಾನು ಶ್ರೇಷ್ಠನಲ್ಲ, ನೀನು ಕನಿಷ್ಠನಲ್ಲ. ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಈ ಪ್ರಪಂಚವನ್ನ ಆಳುವ ತಾಕತ್ತಿದೆ. ಆದ್ರೆ ಆ ತಾಕತ್ತಿದೆ ಅಂತ ನೀವು ನಂಬಬೇಕು. ವಿವೇಕಾನಂದ ಒಂದ್ ಕಡೆ ಹೇಳ್ತಾರೆ, all power is within you, believe in that, do not believe that you are weak, stand up and express divinity within you, because you are the creator of your own destiny, you are the creator of own destiny. ಅದಕ್ಕಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಈ ಒಂದು ಉದ್ದೇಶ ಸಮರ್ಪಕವಾಗ್ಲಿ. ವಿವೇಕ ಹೋರಾಟ ಸಮಿತಿ ಕಲಘಟಗಿಗೆ ಮಾತ್ರ ಸೀಮಿತವಾಗದಿರಲಿ, ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾದಂತ ಸಂಘಟನೆಯಾಗಿ ಬೆಳೀಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು ಪ್ರಿಯ ಸಹೋದರರೇ.